ಯಾಕೆ ಅಂತಂದ್ರೆ ಸಾವಿರದ ಒಂಬೈನೂರ ಎಪ್ಪತ್ತ ಮೂರು ಎಪ್ಪತ್ನಾಲ್ಕರಲ್ಲಿ ಪ್ರಾರಂಭವಾದಂತಹ ಒಂದು ದಲಿತ ಚಳುವಳಿ ಇವತ್ತು ನಾನಾ ರೀತಿಯ ಸಂಘಟನೆಗಳು, ನಾನಾ ರೀತಿಯ ಒಂದು ಕವಲುಗಳು ಒಡೆದಿದ್ದಾವೆ. ಅಂದಿನ ದಿನದಲ್ಲಿ ಒಂದೇ ಸಂಘಟನೆ ಇತ್ತು. ಇಡೀ ರಾಜ್ಯಾದ್ಯಂತ ದಲಿತ ಸಂಘರ್ಷ ಸಮಿತಿ ಅಂತಂದ್ರೆ ಮೇಲ್ವರ್ಗಗಳಿಗೆ ಒಂದ ಬರ್ತಾ ಇತ್ತು. ಇವತ್ತು ನಾನಾ ರೀತಿಯ ಸಂಘಟನೆಗಳಾಗಿದ್ದಾವೆ, ನಾನಾ ರೀತಿಯ ವಿಚಾರಗಳಾಗಿದ್ದಾವೆ, ನಾನಾ ರೀತಿಯ ಕೊಂಬೆಗಳಾಗಿದ್ದಾವೆ. ಹಿಂಗಿರ್ತಕ್ಕಂಥ ಸಂದರ್ಭದಲ್ಲಿ ಬಾಬಾ ಸಾಹೇಬರ ವಿಚಾರ ಒಂದಾಗಿದ್ರೆ ಕೂಡ ಆಚಾರ ವಿಚಾರಗಳು ಬೇರೆ ಬೇರೆ ಇರ್ತವೆ. ಹಂಗಾಗಿ ಇವತ್ತೇನು ನಮ್ಮ ಯುವ ಮಿತ್ರ ಬಳಗ ಒಂದು ಬಾಬಾ ಸಾಹೇಬರ ಜಯಂತಿಯನ್ನ ಆಚರಣೆ ಮಾಡೋದ್ರ ಮುಖಾಂತರ ಮನೆ ಮನೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂತ ಹೇಳ್ಕೊಡಲು ಈ ಸಂದರ್ಭದಲ್ಲಿ ನಾವು ಹೇಳಲಿಕ್ಕೆ ಇಚ್ಛೆ ಪಡ್ತೀವಿ. ಯಾಕೆ ಅಂತಂದ್ರೆ ಆ ಮನೆ ಮನೆಗೆ ಬಾಬಾ ಸಾಹೇಬ್ರನ್ನ ಕೊಂಡೊಯ್ತಾ ಇದಾರಲ್ಲ, ಆ ಕೊಂಡೊಯ್ತಕ್ಕಂತ ಒಂದು ಆಲೋಚನೆ ಮಾಡಿರ್ತಕ್ಕಂತ ಯುವ ಬಳಗಕ್ಕೆ ನಾನು ಹೃದಯಪೂರ್ವಕವಾಗಿ ಅಭಿನಂದಿಸ್ತೀನಿ. ನಾವಿವತ್ತು ನಾನಾ ರೀತಿಯ ಹೋರಾಟಗಳನ್ನ ಮಾಡಿದ್ದೀವಿ, ನಾನಾ ರೀತಿಯ ಕಾರ್ಯಕ್ರಮಗಳನ್ನ ಮಾಡ್ತಾ ಬರ್ತಾ ಇದ್ದೀವಿ, ನಾನಾ ರೀತಿಯ ವಿಚಾರಗಳನ್ನ ಮುಟ್ಟಿಸ್ತಾ ಇದ್ದೀವಿ. ಆದ್ರೆ ಈ ಒಂದು ಕಾರ್ಯಕ್ರಮವನ್ನ ಕೈಗೆತ್ಕೊಂಡು ಇವತ್ತು ಮನೆ ಮನೆಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂತ ಹೇಳಿ ಹೋಗ್ತಾ ಇರ್ತಕ್ಕಂಥ ಒಂದು ರಥಕ್ಕೆ ಚಾಲನೆ ಕೊಟ್ಟಿರ್ತಕ್ಕಂಥದ್ದು ಅದು ನಿಜವಾಗಿ ಅದು ಬಾಬಾ ಸಾಹೇಬರಿಗೆ ಸಲ್ಲತಕ್ಕಂಥ ಒಂದು ಕೃತಜ್ಞತೆ ಇದು ಅಂತ ಕೂಡ ಈ ಸಂದರ್ಭದಲ್ಲಿ ನಾನು ಹೇಳ್ತೀನಿ. ಅದ್ರ ಜೊತೆಗೆ ಇವತ್ತು ನಾವ್ ಇವತ್ತೆಲ್ಲ ಈ ಹತ್ತೇ ಜನ ಕೂತ್ರೇನು ಐದೇ ಜನ ಕೂತ್ರೇನು ವಿಚಾರವಂತರಾದ್ರೆ ಕೂಡ ಬಾಬಾ ಸಾಹೇಬರು ಅಂದಿನ ದಿನಗಳಲ್ಲಿ ಪಟ್ಟಂತ ಶ್ರಮ ಇವತ್ತು ಅವರ ನೆರಳಲ್ಲಿ ನಾವು ಸುಖವನ್ನ ಅನುಭವಿಸ್ತಾ ಇದ್ದೀವಿ. ಇದನ್ನ ಅರ್ಥ ಮಾಡ್ಕೊಬೇಕು. ಬಾಬಾ ಸಾಹೇಬರು ಅಂದಿನ ದಿನಗಳಲ್ಲಿ ಪಟ್ಟಂತ ಶ್ರಮ ಇವತ್ತು ನಾವು ಆ ಫಲವನ್ನ ತಿಂದು ತೇಗಿ ಇವತ್ತು ಬಾಬಾ ಸಾಹೇಬ್ರನ್ನ ಮರೆಯೋದ್ರ ಕಡೆ ಹೋಗ್ತಾ ಇದ್ದೀವಿ. ನಾವು ಬಾಬಾ ಸಾಹೇಬ್ರನ್ನ ನೆನೆಯೋದ್ರ ಕಡೆ ನಾವು ಬರ್ತಾ ಇಲ್ಲ, ಬಾಬಾ ಸಾಹೇಬ್ರನ್ನ ಮರೆಯೋದ್ರ ಕಡೆ ಹೋಗ್ತಾ ಇದ್ದೀವಿ. ಯಾಕೆ ಈ ವಿಚಾರ ಹೇಳ್ತಾ ಇದ್ದೀನಿ? ಯಾಕೆ ಹೇಳ್ತಾ ಇದ್ದೀನಿ? ಬಾಬಾ ಸಾಹೇಬರ ಒಂದು ಜಯಂತಿ ಬಂದಾಗ ಮಾತ್ರ ನಾವು ಡಾಕ್ಟರ್ ಬಾಬಾ ಸಾಹೇಬರ ಒಂದು ಜಯಂತಿಯನ್ನ ಆಚರಣೆ ಮಾಡೋದ್ರಲ್ಲಿ ತೊಡಗ್ತೀವಿ. ಎಷ್ಟು ಜನ ನಾವು ಇವತ್ತು ಗ್ರಾಮೀಣ ಭಾಗದಲ್ಲಿ ಬಾಬಾ ಸಾಹೇಬರ ಜಯಂತಿ ಇವತ್ತು ನಾವಿವತ್ತು ನಮ್ಮ ಮನೆ ಮಠ ಕ್ಲೀನ್ ಮಾಡ್ಬೇಕು, ನಾವು ಹೊಸ ಬಟ್ಟೆ ಹಾಕ್ಬೇಕು, ನಾವು ದೀಪ ಹಚ್ಬೇಕು, ನಾವು ಬಾಬಾ ಸಾಹೇಬ್ರ ನೆನಿಬೇಕು, ಬಾಬಾ ಸಾಹೇಬ್ರ ವಿಚಾರಗಳನ್ನ ಕಲ್ತ್ಕೊಬೇಕು, ಬಾಬಾ ಸಾಹೇಬ್ರ ಇನ್ನೊಬ್ಬರ ಇನ್ನೊಬ್ಬರಿಗೆ ದಾರಿ ದೀಪ ಆಗುವಂತ ದಾರಿಯನ್ನು ನಾವು ತೋರಿಸ್ಬೇಕು ಅಂತ ನಾವು ಎಷ್ಟು ಜನ ರೆಡಿ ಆಗಿದ್ದೀವಿ?
ಯಾರು ಆಗ್ಲಿಕ್ಕೆ ಸಾಧ್ಯ ಇಲ್ಲ, ಸಾಧ್ಯನೇ ಆಗ್ತಾ ಇಲ್ಲ. ಅಂಬೇಡ್ಕರ್ ಜಯಂತಿ ಮಾತ್ರ ನಮಗೆ ಏಪ್ರಿಲ್ ಹದಿನೈದು ಬರ್ತಾ ಇದೆ ಅಂತಂದ್ರೆ ಬಾಬಾ ಸಾಹೇಬ್ರ ಜಯಂತಿ ಬರ್ತಾ ಇದೆ. ಇನ್ನು ಸುಮಾರು ಜನಕ್ಕೆ ಗೊತ್ತೇ ಇಲ್ಲ ಅಂಬೇಡ್ಕರ್ ಜಯಂತಿ ಅಂತಂದ್ರೆ ಏನಂತ ಗೊತ್ತಾಗ್ತಾ ಇಲ್ಲ. ಇವತ್ತು ನಮ್ ತಾತ ಸತ್ತಿದ್ರೆ ತಾತನ್ ಸತ್ತ ಸತ್ತಂತ ದಿನ ಅಂತ ಹೇಳ್ತೀವಿ, ಅಪ್ಪ ಸತ್ರೆ ಅಪ್ಪ ಸತ್ತಂತ ದಿನ ಅಂತ ಹೇಳ್ತೀವಿ. ಅದೇ ಬಾಬಾ ಸಾಹೇಬ್ರು ಸತ್ತಂತ ದಿನವನ್ನ ನಾವು ಎಷ್ಟು ಜನ ಆಚರಣೆ ಮಾಡ್ತಾ ಇದ್ದೀವಿ? ನಾವು ಅವರ ವಂಶಸ್ಥರಾಗಿ ಆ ಒಂದು ಬ್ಲಡ್ ಅಲ್ಲಿ ಬಂದಿರ್ತಕ್ಕಂಥ ಜನಾಂಗ ಇವತ್ತು ನಾವು ಎಷ್ಟು ಜನವನ್ನ ಬಾಬಾ ಸಾಹೇಬ್ರನ್ನ ನೆನೆಯಲಿಕ್ಕೆ ಸಿದ್ಧರಾಗಿದ್ದೀವಿ? ಅವ್ರ ಸತ್ತಂತ ದಿನವನ್ನ ಸ್ಮರಿಸೋದಿಲ್ಲ ನಾವು, ಅವ್ರು ಹುಟ್ಟಿದಂತ ದಿನವನ್ನ ನಾವು ಬೆಳೆಸೋದಿಲ್ಲ. ಮಧ್ಯದಲ್ಲಿ ಅದ್ರ ಜೊತೆಯಲ್ಲಿ ನಾವು ನಾನಾ ರೀತಿಯ ಆಚಾರ ವಿಚಾರಗಳನ್ನ ಹೇಳ್ಕೊಳ್ತಾ ಇದ್ದೀವಿ. ಅಂತ ಆಚಾರ ವಿಚಾರಗಳನ್ನ ಪ್ರತಿನಿತ್ಯ ನಾವು ನೆನಪಿಸ್ತಕ್ಕಂತ ಒಂದು ದಿನ ಬಾಬಾ ಸಾಹೇಬ್ರಂದ್ರೆ ಯಾರು ಅಂತೇಳಿ ನೋಡುವಂತ ದಿನವನ್ನ ನಮ್ಮ ಹನುಮನಹಳ್ಳಿ ಯುವಕರು ಇವತ್ತಿನ ದಿನ ಮಾಡ್ಕೊಡ್ತಾ ಇದ್ದಾರೆ. ನಾವು ಯಾವ್ದೋ ವೆಂಕಟರಮಣ ಸ್ವಾಮಿ ಇಲ್ಲ ಗಂಗಮ್ಮ, ಎಲ್ಲಮ್ಮ, ಮಾರಮ್ಮ, ಇನ್ನೊಂದು ಆಂಜನೇಯ ಅಂತೇಳಿ ದೇವರನ್ನ ಮುಗಿತಾ ಇದ್ದೀವಿ ಅಂತೀವಿ. ಮುನ್ನೂರ ಮೂವತ್ತಾರು ಕೋಟಿ ಜೀವರಾಶಿಗಳಲ್ಲೂ ಇವತ್ತು ಜೀವ ತುಂಬಿರ್ತಕ್ಕಂತ ಏಕೈಕ ವ್ಯಕ್ತಿ ಅಂತಂದ್ರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ನಮಗೆ ಜೀವ ತುಂಬಿರ್ತಕ್ಕಂಥದ್ದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಇವತ್ತು ನಾವು ಉಸಿರಾಡ್ತಾ ಇದ್ದೀವಿ ಅಂತಂದ್ರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಇವತ್ತು ನಾವು ಗಾಳಿ ತಗೊಳ್ತಾ ಇದ್ದೀವಿ ಅಂತಂದ್ರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಇವತ್ತು ನಾವು ಒಳ್ಳೆ ಬಟ್ಟೆ ಹಾಕ್ತಾ ಇದ್ದೀವಿ ಅಂತಂದ್ರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಇವತ್ತು ನಾವು ನೀಟ್ನೆಸ್ ಆಗಿ ಎಲ್ಲಾದ್ರೂ ನಾಲ್ಕು ಜಾಗದಲ್ಲಿ ಕೂತೆ ಇರ್ತೀವಿ ಅಂತಂದ್ರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಅವರಿಲ್ಲ ಅಂತಂದಿದ್ರೆ ಇವತ್ತು ನಾವ್ ಯಾರು ಈ ಸ್ಥಿತಿಯಲ್ಲಿ ನಾವು ನಿಲ್ಲಿಕ್ಕೆ ಕೂಡ್ಲಿಕ್ಕೆ ಆಗ್ತಾ ಇರ್ಲಿಲ್ಲ. ನಾವಿನ್ನೂ ಗಡಿಗೆ ಕಟ್ಕೊಂಡಿರ್ಬೇಕಾಗಿತ್ತು, ಪರಕೆ ಕಟ್ಕೊಂಡಿರ್ಬೇಕಾಗಿತ್ತು, ಹಳೆ ಬಟ್ಟೆಯಲ್ಲಿ ಇರ್ಬೇಕಾಗಿತ್ತು, ಜೀತ ಮಾಡ್ತಾ ಇರ್ಬೇಕಾಗಿತ್ತು. ಅದನ್ನೆಲ್ಲ ಹೋಗಲಾಡಿಸಿರ್ತಕ್ಕಂಥ ವ್ಯಕ್ತಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಅಂತ ಒಂದು ಬಾಬಾ ಸಾಹೇಬರ ಆಚಾರ ವಿಚಾರಗಳನ್ನ ಪ್ರತಿನಿತ್ಯ ತಾವುಗಳು ನೆನೆಬೇಕು, ಪ್ರತಿನಿತ್ಯ ಇನ್ನೊಬ್ಬರಿಗೆ ಹೇಳುವಂತವ್ರಾಗಬೇಕು, ಒಳ್ಳೆ ಒಂದು ಶಿಕ್ಷಣದ ಕಡೆ ಹೋಗ್ಬೇಕು, ಒಳ್ಳೆ ಆಚಾರ ವಿಚಾರಗಳನ್ನು ತಿಳ್ಕೊಬೇಕು, ಒಳ್ಳೆ ವಿದ್ಯಾವಂತರಾಗಬೇಕು, ಒಳ್ಳೆ ಅಫಿಷಿಯಲ್ ಆಗ್ಬೇಕು. ಅದ್ರಲ್ಲೂ ಒಂದು ಹೇಳಿದ್ದಾರೆ ಬಾಬಾ ಸಾಹೇಬರು, ಅಂದೇ ಹೇಳಿದ್ದಾರೆ ಏನು, ವಿದ್ಯಾವಂತರಾಗಿ ಇವತ್ತು ಒಳ್ಳೆ ಒಂದು ಎಜುಕೇಶನ್ ಅಲ್ಲಿ ಹೋಗ್ತಕ್ಕಂಥ ಜನ ನನ್ನ ಜನಾಂಗವನ್ನ ತಪ್ಪು ದಾರಿಗೆ ಎಳಿತಾರೆ. ಇವತ್ತು ಎಷ್ಟೋ ಜನ ಬಾಬಾ ಸಾಹೇಬರ ಹೆಸರು ಹೇಳ್ಕೊಂಡು ಬಂದಿರ್ತಕ್ಕಂಥವ್ರು ಇವತ್ತು ಸೀಟುಗಳಲ್ಲಿ ಕೂತ್ಕೊಳ್ತಾರೆ, ಉದ್ಯೋಗಿಗಳಾಗಿ ಹೋಗಿ ಕೂತ್ಕೊಳ್ತಾರೆ, ನಾಳೆ ನಾವು ಅಲ್ಲಿಂದನೇ ಬಂದಿರೋದು ಅಂತಾರೆ. ಬಟ್ ಅವ್ರಿಗೆ ಆದಂತ ಒಂದು ಅನಾಹುತಕ್ಕೆ ಬೇಕಾಗಿರ್ತಕ್ಕಂಥದ್ದು ಸಂಘಟನೆ, ಸಂಘಟನೆ ಮುಖಂಡರು. ಆದ್ರೆ ಅವ್ರು ಹೇಳೋದೇನಂದ್ರೆ ನಾವು ಅಲ್ಲಿಂದನೇ ಬಂದಿದ್ದೀವಿ, ಅಲ್ಲಿಂದನೇ ಬಂದಿದ್ದೀವಿ ಅಂತ ಹೇಳೋವರ್ಗೆ ನಾವು ಬುದ್ಧಿ ಕಲಿಸ್ಬೇಕು. ಅಲ್ಲಿಂದ ಬಂದು ನೀನು ನಿನ್ನ ಸಮುದಾಯಕ್ಕೆ ನೀನ್ ಏನ್ ಮಾಡ್ತಾ ಇದ್ದೀಯಾ, ನಿನ್ನ ಸಮುದಾಯಕ್ಕೆ ಕೊಡುಗೆ ಏನು, ನಿನ್ನಿಂದ ಇರ್ತಕ್ಕಂಥ ಬಡ ಕುಟುಂಬಗಳಲ್ಲಿ ನಿನ್ನ ಕೊಡುಗೆ ಏನು ಅಂತ ಹೇಳಿ ಕೂಡ ನಾವು ಪ್ರಶ್ನೆ ಮಾಡ್ಬೇಕಾಗ್ತದೆ. ಅಂತ ಒಂದು ಪ್ರಶ್ನೆ ಮಾಡ್ತಕ್ಕಂಥ ದಿನಗಳನ್ನ ನಾವು ನೋಡ್ಬೇಕು.